Hi, welcome back to Siri's channel. ನಾನಿವತ್ತು ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬನ ಹೇಗೆ ಮಾಡ್ತೀವಿ ಅನ್ನೋದೊಂದು ಚಿಕ್ಕ ವಿಡಿಯೋ ವ್ಲಾಗಾಗಿ ಮಾಡಿದ್ದೀನಿ. ಮೊದಲನೇದಾಗಿ ಸಿರಿಗೆ ಅವ್ರ ಕಾನ್ವೆಂಟಲ್ಲಿ, ಅಂದರೆ ಮಂಡೇ ಟ್ಯೂಸ್ಡೇ ಗೌರಿ ಹಬ್ಬ ಇದ್ದರಿಂದ ಒನ್ ಡೇ ಬೇಗ ಗೌರಿಯೇ ಮಾಡಿ ಅಂತ ಹೇಳಿದರು. ಸೊ ಅವಳಿಗೆ ಗೌರಿ ಥರ ಡ್ರೆಸ್ ಮಾಡ್ತಿದ್ದೀನಿ. ಗಣೇಶ ಅಂದರೆ ಬೇರೆ ಮಕ್ಕಳು ಗಣೇಶ ಆಗಿದ್ದರಿಂದ ಇವಳಿಗೆ ಗೌರಿ ಮಾಡೋಕ್ಕೆ ಹೇಳಿದರು. ಲಾಸ್ಟ್ ಇಯರ್ ಕೂಡ ಗೌರಿ ಮಾಡೋಕ್ಕೆ ಹೇಳಿದರು, ಮಾಡಿದ್ದೆ. ಈ ಇಯರ್ ಕೂಡ ಗೌರಿ ಮಾಡಿ ಅಂತ ಹೇಳಿದರು. ಒನ್ ಡೇ ಅಷ್ಟೇ ಬೇಗ ಹೇಳಿದ್ರಿಂದ ಸ್ವಲ್ಪ ಮಾಡೋಕ್ಕೆ ಸ್ವಲ್ಪ ಹಿಂಸೆ ಆಗ್ತಿತ್ತು. ಬಟ್ ಆದ್ರೂ ನನ್ನದೇ ಸ್ಯಾರಿ ಇದ್ದರಿಂದ ಬ್ಲೌಸ್ ಪೀಸ್ನಿಂದ ಅವಳಿಗೆ ಬ್ಲೌಸ್ ಟೈಪ್ ಮಾಡಿ ನಾನು ಸ್ಯಾರಿ ಡ್ರೇಪ್ ಮಾಡಿದೆ. ನೆಕ್ಸ್ಟು ಫೇಸೆಲ್ಲ ಮೇಕಪ್ ಮಾಡಿಬಿಟ್ಟು ಹೇರ್ ಸ್ಟೈಲ್ಗೆ ಹೋದೆ. ಹೇರ್ ಸ್ಟೈಲು ಆಲ್ಮೋಸ್ಟ್ ಹಿಂದೆ ಕೃಷ್ಣ ಜನ್ಮಾಷ್ಟಮಿ ಮತ್ತು ಸ್ವತಂತ್ರ ದಿನಾಚರಣೆ ಎರಡಕ್ಕೂ ಹೇರ್ ಸ್ಟೈಲ್ ಮಾಡಿದ್ರಿಂದ ಆಯಿಲ್ ಹಚ್ಚಿರಲಿಲ್ಲ ತಲೆಗೆ. ಸೊ ತುಂಬ ಸಿಕ್ಕಾಗ್ಬಿಟ್ಟಿತ್ತು. ಸಿಕ್ಕಾದ್ರಿಂದ ನಿಧಾನವಾಗಿ ಸ್ವಲ್ಪ ಆಯಿಲ್ ಹಚ್ಚಿ ನಿಧಾನವಾಗಿ ತಲೆನ ಸಿಕ್ಬಿಡಿಸಿ ತಲೆ ಬಾಚ್ತಿದ್ದೆ. ಪಾಪ ಚುಳ್ಳ ಅಂತಿದ್ರು ಸುಮ್ಮನೆ ಸೈಲೆಂಟಾಗಿ ಕೂತಿದ್ಲು. ನನಗೂ ಕೂಡ ಹಿಂಸೆ ಆಗ್ತಿತ್ತು ತಲೆ ಬಾಚೋಕ್ಕೆ. ಆದರೂ ಕೂಡ ಫೇಸ್ ಮೇಕಪ್ ಎಲ್ಲ ಕಂಪ್ಲೀಟ್ ಆಗಿದ್ದರಿಂದ ಸ್ವಲ್ಪ ಬೇಗ ಬೇಗ ಮಾಡೋಕ್ಕೆ ಟ್ರೈ ಮಾಡಿದೆ. ಅಮ್ಮ ವಿಡಿಯೋ ಮಾಡ್ತಿದ್ರು, ಇವಳು ಫೋಟೋ ತೆಗಿತಾ ಇದ್ದಾರೆ ಅಂತ ಅಂದ್ಕೊಂಡು ಫೋಸ್ ಕೊಡ್ತಿದ್ದಾಳೆ, ನೀವೇ ನೋಡ್ತಿರ್ಬೋದು. ಫೈನಲಿ ಹೇರ್ ಸ್ಟೈಲ್ ಕೂಡ ಲಾಸ್ಟ್ ಆಗ್ತಾ ಬಂತು. ಹೇರ್ ಸ್ಟೈಲ್ ಒಂದು ಮುಗಿಸಿ ಕಾನ್ವೆಂಟ್ ಕರ್ಕೊಂಡೋಗಿ ಬಿಡಬೇಕಿತ್ತು. ಆಲ್ರೆಡಿ ಲೆವೆನ್ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗ್ತಿರ್ಬೋದು. ನೆಕ್ಸ್ಟು ಕಾನ್ವೆಂಟ್ ಕರ್ಕೊಂಬಂದು ಮನೇಲಿ ಫೋಟೋಸ್ ಏನೂ ಮಾಡಿರಲಿಲ್ಲ, ಬರೀ ಮೇಕ್ ಓವರ್ ಮಾತ್ರ ವೀಡಿಯೋ ಮಾಡಿದ್ರಿಂದ ಕಾನ್ವೆಂಟಲ್ಲಿ ಸ್ವಲ್ಪ ಫೋಟೋಸು ಮತ್ತು ವೀಡಿಯೋಸ್ ಮಾಡ್ಕೊಂಡಿದ್ದೆ. ನೋಡಿ ಹೇಗೆ ಬಂದಿದೆ ಫೈನಲ್ ಲುಕ್ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಗೌರಮ್ಮನ ಥರನೇ. ಕಾನ್ವೆಂಟಲ್ಲಿ ಕೂಡ ಹಾಗೆ ಹೇಳಿದ್ರು, ಪುಟಾಣಿ ಗೌರಮ್ಮನ ಥರ ಚೆನ್ನಾಗಿ ಕಾಣಿಸ್ತಿದೆ ಅಂತ ರೋಡಲ್ಲಿ ಹೋಗಬೇಕಾದ್ರೂ ಕೂಡ ಕಾಮೆಂಟ್ ಮಾಡ್ತಿದ್ರು. ಆ್ಯಂಡ್ ನೆಕ್ಸ್ಟು ಅವಳನ್ನ ಕೂರಿಸಿ ಅವ್ರ ಫೋಟೋ ತೊಗೊತಿದ್ರು, ಅಂದರೆ ಮ್ಯಾಮ್ಗಳು ಫೋಟೋ ತೊಗೊತಿದ್ರು. ಅಲ್ಲಿಂದ ಕಾನ್ವೆಂಟಿಂದ ಮಗ್ ಪಾಪುನ ಕರ್ಕೊಂಬಂದು ಮತ್ತೆ ಸ್ನಾನ ಮಾಡಿಸಿ ಅವ್ರಿಗೆ ಮೆಹಂದಿ ಹಾಕಬೇಕಿತ್ತು ಟ್ಯೂಸ್ಡೇ ಗೌರಿ ಹಬ್ಬ ಇದ್ದರಿಂದ. ಇವಳು ಯಾವುದೋ ಬುಕ್ಕಲ್ಲಿ ಮದರ್ ಫೋಟೋ ಇದ್ದರಿಂದ ತಾಯಿ ಮಗುದು ಅದೇ ಬೇಕು ಅಂತ ಹೇಳಿದ್ರಿಂದ ಲಡ್ಡುಗೆ ತಾಯಿ ಮಗುದು ಮತ್ತು ಗಣೇಶಂದು ಮೆಹಂದಿ ಹಾಕಿದ್ದೆ. ನೋಡ್ತೀರಿ ಯಾವ ಥರ ಬಂದಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ಸಿರಿಗೆ ಶಿವನ ಫೋಟೋ ಬೇಕು ಅಂದು ಅರ್ಧನಾರೀಶ್ವರಂದು ಒಂದಾಕಿ ಈ ಕಡೆ ಸೈಡು ಸಿಂಪಲ್ಲಾಗಿ ಮೆಹಂದಿ ಹಾಕಿದ್ದೆ. ಇಬ್ರಿಗೂ ಕೂಡ ಚೆನ್ನಾಗಿ ಕಾಣಿಸ್. ಸಂಜೆ ಆದಮೇಲೆ ಗೌರಿ ದೇವಸ್ಥಾನಕ್ಕೆ ಇಬ್ಬರನ್ನೂ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದೆ. ಅಂದರೆ ಟ್ಯೂಸ್ಡೇ ಇಬ್ರಿಗೂ ಕೂಡ ಗೌರಿ ದೇವಸ್ಥಾನಕ್ಕೆ ಹೋಗಿ ಗೌರಿ ದಾರ ಕಟ್ಟಿಸ್ಕೊಂಡ್ರು. ಲಡ್ಡುನ ತುಂಬ ಬ್ರಿಲಿಯಂಟ್ ಇದ್ದಾಳೆ, ಹೇಳಿದ ತಕ್ಷಣ ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳ್ತಿದ್ರು. ನಾನು ಕೂಡ ಸಿಂಪಲಾಗಿ ರೆಡಿಯಾಗಿದ್ದೆ. ಅವಳು ಅಲ್ಲಿಂದ ಬಂದ ತಕ್ಷಣ ಯಾಕೋ ನಿದ್ದೆ ಬರ್ತಿದೆ ಅಂತ ಮಲ್ಕೊಂಡ್ಳು. ಪಕ್ಕದ ಮನೆ ಪಾಪು ಬಂದಿತ್ತು, ಅವಳಿಗೆ ಮೆಹಂದಿ ಹಾಕಿ ನಾನು ಮಲ್ಕೊಂಡೆ. ನೆಕ್ಸ್ಟ್ ಡೇ ಗಣೇಶ ಹಬ್ಬ ಇತ್ತು. ಸೊ ಫಸ್ಟು ಹೊಸ್ತಿಲು ಪೂಜೆ ಮಾಡಿ ನಂತರ ನಾಗರಕಲ್ಲಿಗೆ ತನಿ ಎರೆಯೋಕ್ಕೆ ಹೋಗಿದ್ವಿ. ಅಂದರೆ ನಾಗರಕಲ್ಲಿಗೆ ಬೆಣ್ಣೆ, ಹಾಲು, ತುಪ್ಪ ಹಾಕಿ ಮತ್ತು ಚಿಕ್ಲಿ ತಂಬಿಟ್ಟು ಮಾಡಿರ್ತಾರೆ, ಹಳ್ಳಿ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದನ್ನ ಇಟ್ಟು ಹಣ್ಣು ಹಣ್ಣುಗಳನ್ನ ಇಟ್ಟು ಪೂಜೆ ಮಾಡಿದ್ವಿ. ನೆಕ್ಸ್ಟು ಫೋಟೋ ತೊಗೊಂಡಿರಲಿಲ್ಲ ಅಂತ ನಾನು ಸಿರಿ ಲಡ್ಡು ಮೂರು ಒಂದು ವೀಡಿಯೋ ತೊಗೊಂಡ್ವಿ. Thanks for watching. Next ವೀಡಿಯೋದಲ್ಲಿ ಚಿಕ್ಕಪ್ಪನ ಮನೆ ಗೃಹ ಪ್ರವೇಶದ ವೀಡಿಯೋ ಹಾಕ್ತೀನಿ.